कुत्ते कन्वर नहीं, कन्वर लाल बोलो। बेटा पैसा तो हम भी बनाएंगे, पर नौ से पांच से आज से जी सर हमसे नहीं होगा। ध्यान इस पर, like a one shot game. अगर बुलेट निशाना पे लगी सब हमारा है, अगर निशाना चूका सबका बर्बाद है। क्यों पटीना? इसलिए अगर बड़ा बनना चाहे तो always ready to take a risk. You think I am done? You are fucking wrong. The king is back. Oh! Oh! ಐದು ವರ್ಷಗಳ ಹಿಂದೆ, ಆಗಿನ್ನು ನನಗೆ ಹದಿಹರೆಯದ ವಯಸ್ಸು, ಯೌವನ ತುಂಬಿ ತುಳುಕಾಡುತ್ತಿರುವ ಸಮಯ, ಬಣ್ಣ ಬಣ್ಣದ ಕನಸುಗಳನ್ನು ಕಾಣುವ ಕುಚುಕೋಡಿಯ ಮನಸ್ಸು. ಎಲ್ಲರಂತೆ ನನ್ನಲ್ಲಿಯೂ ಪ್ರೇಮಾಂಕುರವಾಯಿತು. ಪ್ರೀತಿಯ ಮೊಳಕೆ ಚಿಗುರೊಡೆಯಿತು. ಆ ರಾಮ ಲಕ್ಷ್ಮಣರ ತಂಗಿ ಸವಿತಾಳ ಮುಂದೆ ಹೂ ಹಿಡಿದು ಮಂಡೆ ಊರಿ ನನ್ನ ಪ್ರೇಮ ನಿವೇದನ ಮಾಡಿಕೊಂಡೆ. ನಾ ಪ್ರೀತಿಸುವ ನನ್ನ ಬುಲ್ಬುಲ್ಗೆ ನನ್ನ ಹೃದಯ ಮಂದಿರದಲ್ಲಿ ಪ್ರೇಮ ಸೌಧವನ್ನೇ ಕಟ್ಟಿದೆ.
ಆ ಪ್ರೇಮ ಸೌಧದ ಮೇಲೆ ಕನಸಿನ ಆಶಾ ಗೋಪುರವನ್ನೇ ನಿರ್ಮಿಸಿದೆ. ಆದರೆ ನಾ ಕಟ್ಟಿದ ಪ್ರೇಮ ಸೌಧ ಬಹಳ ದಿನ ಉಳಿಯಲಿಲ್ಲ ಸವಿತಾ. ನಾ ಕಟ್ಟಿದ ಪ್ರೇಮ ಸೌಧ ಬಹಳ ದಿನ ಉಳಿಯಲಿಲ್ಲ. ಕಟ್ಟಿದ ಪ್ರೇಮ ಸೌಧ ಬಹು ಬೇಗನೆ ಚಿತ್ರ ಚಿತ್ರವಾಗಿ ಹೋಯಿತು. ನಾ ಕಟ್ಟಿದ ಪ್ರೇಮ ಸೌಧ ಬಹು ಬೇಗನೆ ಚಿತ್ರ ಚಿತ್ರವಾಗಿ ಹೋಯಿತು ಸವಿತಾ. ಆದರೆ ನಾನು ಸವಿತಾಳನ್ನು ಪ್ರೀತಿಸ ವಿಷಯ ತಿಳಿದ ಅವರನ್ನಂದಿರು ನನ್ನ ನಿಷ್ಕಲ್ಮಶವಾದ ಪ್ರೀತಿಯ ಬಗ್ಗೆ ಕುಲಂಕುಷವಾಗಿ ಅರ್ಥ ಮಾಡಿಕೊಳ್ಳದೆ ನಿನ್ನ ಮೇಲಿನ ಪ್ರೀತಿಗೋ ಮಮಕಾರಕ್ಕೋ ಅಕ್ಕರತೆಗೋ ಅರುಣೆಗೋ ಕಸ ಅನುಕಂಪಕ್ಕೋ ನನ್ನನ್ನು ಈ ಊರಿನ ತುಂಬ ಓಡಾಡಿಸಿ ಬಿಡಿದರು ಸವಿತಾ. ನನ್ನನ್ನು ಹೊಡೆಯುವುದನ್ನು ನೋಡಿದ ಈ ಊರ ಜನರು ಕೇಕೆ ಹಾಕಿ ನಗು ತೊಡಗಿದರು. ಆದರೆ ಯಾರಾದರೂ ಒಬ್ಬರು ಬಂದು, ಇರ್ಲಿ ಬಿಡು ಪಾಪ, ಏನೋ ಮಳು ವಯಸ್ಸು, ಪ್ರೀತಿ ಪ್ರೇಮ ಅಂತವನೇ, ಆಮೇಲೆ ವಿಚಾರ ಮಾಡೋಣ ಅಂತ ಒಬ್ಬರು ಸಹಾಯಕ್ಕೆ ಬರಲೇ ಇಲ್ಲ. ತೋಳ ಹಳ್ಳಕ್ಕೆ ಬಿದ್ದಿದೆಂದು ಪ್ರತಿಯೊಬ್ಬರು ಕಲ್ಲನ್ನು ಎಸೆದರ ವಿನಃ ಒಬ್ಬರು ಮೇಲೆತ್ತಲೇ ಇಲ್ಲ. ಅದಕ್ಕ ಈ ಊರ್ ಜನ ಅಂದ್ರು, ಕಣ್ವರ್ಲಾಲ್ ಸವಿತಾಳನ್ನ ಹಿಡ್ಕೊಳಕ್ ಹೋಗಿದ್ದಿ, ಅದಕ್ಕ ನಿನಗ ಓಡಾಡಿಸಿ ಹೊಡೆದಾರ ಅಂತ ಅಂತೆ ಕಂತೆ ಕಟ್ಟಿದರು, ಇಲ್ಲ ಸಲ್ಲದ ಆರೋಪ ಹೊರಿಸಿದರು. ಯಾಕೆ ಬಲಾತ್ಕಾರಿ ಎಂಬ ಬಹುದೊಡ್ಡ ಹಣೆ ಪಟ್ಟ ಕಟ್ಟಿದರು ಈ ನಾಲಾಯಕ ಊರ ಜನರು. ಈ ಊರು ಆಡುವ ಜನರ ನುಡಿಗಳನ್ನು ಕೇಳಿ ಅಂದೇ ದೂರು ಓಡು ಹೋದೆ, ಬಹುದೂರ ಓಡಿ ಹೋದೆ. ಹದಿನೈದು ವರ್ಷಗಳ ನಂತರ ಈ ಊರಿಗೆ ಕಾಲಿಟ್ಟೆ.
Savita, ನಾ ಈ ಊರಿಗೆ ಕಾಲಿಟ್ಟ ತಕ್ಷಣ ನನ್ನ ಮನದಲ್ಲಿ ಶೇಡಿನ ಜ್ವಾಲೆ ಹೊತ್ತು ಉರಿಯುತ್ತಿದೆ. ದೇಶದ ದಾವಾಗ್ನಿ ಕೊತ ಕೊತನೆ ಕುದಿಯುತ್ತಿದೆ. ಸವಿತಾ, ಮತ್ತೆ ನಿನ್ನ ಬಾಳ ಅಂಗಳದಲ್ಲಿ ಈಜಾಡಿ ಮಿನಿಗೇಳಲು ಬಂದಿರುವೆ. ಸವಿತಾ, ಮೊದಲು ಆ ನಿನ್ನ ಬೆಳೆದು ನಿಂತ ರೆಂಬೆ ಕೊಂಬೆಗಳ ಮೇಲೆ ಕುಳಿತು ಮನ ಬಂದ ಹಾಗೆ ನಿನ್ನ ಇಂಚಿಂಚು ದೇಹದ ಸುಖವನ್ನು ಅನುಭವಿಸಿ ಅರಳಿ ನಿಂತ ನಿನ್ನ ತೊಂಡೆ ಹಣ್ಣಿಗೆ ನನ್ನ ಸೇಡಿನ ಮುದ್ರೆಯನ್ನು ಒತ್ತೆ. ನಂತರ ನಿನ್ನ ಕಣ್ಣಿಗೆ ಕಣ್ಣಾಗಿ ನಿಂತಿರುವ ನಿನ್ನ ಅಣ್ಣಂದರ ರುಂಡವನ್ನು ಚಂಡಾಡೆ. ಹೋದರದಾದರಾಗ ವಾಗವನ್ನು ಕೊಟ್ಟಿ ಪೂಟ ತಿರುವಿ ಹಠ ಸಾಧಿಸದಿದ್ದರು ನನ್ನ ಹೆಸರು ಈ ಅಷ್ಟ ಎಂಟು ದಿಕ್ಕುಗಳ ಎಂಟನೆಯ ಭಟ್ಟ ಕರ್ನಾಟಕ ಕುಲ ಚಕ್ರವರ್ತಿ ಕಣ್ವರ್ಲಾಲನೆ ಅಲ್ಲ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ, ನಾ ಬಯಸಿದ ಪಾತರಗಿತ್ತಿ ಇತ್ಲ ಕಡೆನೆ ಬರ್ತಾವಳೆ. ಬರ್ಲಿ ಬರ್ಲಿ ಬರ್ಲಿ. ಆ ಸೂರ್ಯನಿಗೇನು ಗೊತ್ತು ಇವಳು ಇದೀಗ ತಾನೇ ಅರಳಿದ ನೈದಿಲಿ ಎಂದು. ಆ ವರುಣನಿಗೇನು ಗೊತ್ತು ಇವಳು ನಾಟ್ಯ ಮಾಡುವ ನವಿಲು ಎಂದು. ಆ ಚಂದ್ರನೇನು ಗೊತ್ತು ಇವಳ ಚಲ್ಚಲ್ಲಾಗಡಗಳು ಚಂದ್ರ ಚಕೋರಿ ಎಂದ. ಸವಿತಾ, ನಿನಗೇನು ಗೊತ್ತು ನಿನ್ನ ಯೌವನದ ಸೀದಿ ಸೌಂದರ್ಯಕ್ಕೆ ಕಾದು ಕುಳಿತ ಕಂಗೆಟ್ಟ ಕಾಟ ಸರ್ಪ ಎಂದ. ಬರ್ಲಿ ಬರ್ಲಿ, ನಿಮಗೂ ನೋಡ್ಬೇಕನ್ನೋ ಚಟ ಅಲ್ಲ.
Get, get, get low when the whistle go.
ದಯವಿಟ್ಟು ನನ್ನ ಕಾಪಾಡಿ, ಹಾವು ನನ್ನನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ. Please save me.
ನಾಗರ ಹಾವೇ ಹಾವಳು ಹೂವೆ, ಹಾವಿನ ಬಿಲದಲ್ಲಿ ನಿನ್ನಯೇ ಟಾವೆ. Happy birthday to you, happy birthday to you Savita, happy birthday to you. ಒಂದು ಘಟಸರ್ಪ ಯಾವುದೋ ಒಂದು ಕಪ್ಪೆಗೆ ಕಾದು ಕುಳಿತಿರುವಾಗ ಇನ್ಯಾವುದೋ ಕಪ್ಪೆ ಬಂದು ತನ್ನ ಆಸರೆ ಕೇಳಿತಂತೆ.
ಇದೇನಿದು ಹಾವು ಕಪ್ಪೆ ಅಂತ ಏನೇನು ಹೇಳಿ ಹೆದರ್ಸ್ತಾ ಇದ್ದೀರಲ್ಲ, ಯಾಕೆ ಕನ್ವರ್ ಸರ್?
ಕನ್ವರ್ಲಾಲ್, ಏ ಹುಚ್ಚುವನ್ನೇ, ಗರತಿ ಎಂಬ ಸೋಗು ಹಾಕಿ ಇಂಥ ಕಾನನ ಕುಂಡದಲ್ಲಿ ನನ್ನನ್ನು ಕಾಪಾಡಿ ಮಮ್ಮ, ಕಾಪಾಡಿ ಮಮ್ಮ ಅಂತ ನನ್ನ ಕಾಮಿನರ್ ನ್ಯಾಷ ನೋಡಿಲ್ಲ ಹೆಣ್ಣೆ.
ಏಯ್ ಮುಚ್ಚೋ ಬಾಯ್ನ. ನನ್ನಂತ ಅಮಾಯಕ ಹೆಣ್ಣಿನ ಮೇಲೆ ಇಂಥ ಹೇಸಿ ಅಪವಾದನ ಹೊರಿಸುತ್ತಿರುವೆ ಅಲ್ಲ, ಥು, ನಿನ್ನ ಜನ್ಮಕ್ಕಿಷ್ಟು. ಆದ್ರೆ ಈ ಜಗತ್ತು ಹೆಣ್ಣಿನಿಂದ ನಿಂತಿದೆ ಅಂತ ನಿನ್ನಂತ ಅವಿವೇಕಿಗೇನು ಗೊತ್ತಾಗ್ಬೇಕು?
What are you talking darling? ನಿನ್ನಂತ ಹೆಣ್ಣಿನಿಂದಲೇ ಈ ಜಗತ್ತು ನಿಂತಿದೆ. <laughs> No never. ನಿನ್ನಂತ ಹೆಣ್ಣಿನಿಂದ ತಾನೇ ಮಹಾಭಾರತ ರಾಮಾಯಣ ನಡೆದಿತ್ತು. ನಿನ್ನಂತ ಹೆಣ್ಣಿನಿಂದ ತಾನೇ ತೀನ್ ತೆರ ಅಟ್ರ ಬಾರ ಆಗೋಗಿರೋದು.
Shut up idiot.
ಯಾಕೆ ಯಾಕೆ ಈ ರೋಷ? M T V, G T V, Fashion T V ಯುಗದಲ್ಲಿ ಜೋಟು the dress ತೋತು ಹೊಕ್ಕಳ ಕಾಣುವಂಗ ಶಿಕ್ಷಕ ಹುಡುಗರನ್ನ ಪಟ್ಟಿಗೆ ಹಾಕಿಕೊಂಡು ಅಮಾಯಕ ಹುಡುಗರನ್ನ ಮನೆಗೆ ಕಳಿಸು ನಿಮ್ಮಂತ ಕಾಮಿನಿರನ್ನ ನಾನು ಎಷ್ಟು ಜನ ನೋಡಿಲ್ಲ ಈ ಸಮಾಜದೊಳಗ. ಯಾಕ ಪ್ಯಾರ್ ಕುಚ್ ಕುಚ್ ಹೋತಾ ಹೈ ಅಂತ ಮಾಜಿ ಪ್ರಿಯಕರನೊಂದಿಗೆ ಲವ್ ಮಾಡಿ ಇನ್ಯಾರೊಂದಿಗೆ ಹಾರಾಡುವ ಹಾರಾಡುವ ಹಕ್ಕಿಗಳನ್ನ ನಾನು ಎಷ್ಟು ಜನ ನೋಡಿಲ್ಲ ಹೆಣ್ಣೆ. ಹಂಬನೆ ತುಂಬನೆ ಅಂತ ಗಂಡನ ಹಿಂದೆ ಬೈಕ್ ಮೇಲೆ ಕೂತು ಇಂಥ ಶಿಕ್ಷಕ ಅಮಾಯಕರ ಹುಡುಗರ ತಲೆ ಕೆಡಿಸಿ ಹಾರಾಡುವ ಪಾತರಗಿಸ್ತಿಗಳನ್ನ ನಾನು ಎಷ್ಟು ಜನ ನೋಡಿಲ್ಲ ಹೆಣ್ಣೆ. ಅಷ್ಟೇ ಯಾಕೆ, ಒಬ್ಬ ಬಡ ಹುಡುಗನನ್ನು ಪ್ರೀತಿಸಿ ಅವನಿಗೆ ನೌಕರಿ ಸಿಕ್ಕಿಲ್ಲ ಅಂತ ಹೇಳಿ ತಂದೆ ತೋರಿಸಿದ ಶ್ರೀಮಂತ ಮಾಮನ ಮದುವೆಯಾಗಿ ಆರೇದನಿಗೆ ಗರ್ಭಿಣಿ ಆಗುವ ತಾಳಿ ಕಟ್ಟಿಸಿಕೊಂಡು ಬರುವ ತಾರಾಮಣಿಯನ್ನ ಆಚೆ ಜನ ನೋಡಿಲ್ಲ ಏನೇ?
ಮುಚ್ಚೋ ಬಾಯ್ನ. ನಾನು ದೇವಸ್ಥಾನಕ್ಕೆ ಹೋಗಲು ಬಂದಿದ್ದೇನೆ ಹೊರತು ನಿನ್ನ ಕಟ್ಟ ಕಥೆಯನ್ನು ಕೇಳಲು ಬಂದಿಲ್ಲ. ನಿನ್ನಂತ ಕಾಮುಕರಿಂದ ನಮ್ಮಂತ ಎಷ್ಟೋ ಹೆಣ್ಣು ಮಕ್ಕಳು ತಲೆ ತಗ್ಗಿಸಿ ತಿರುಗುವಂತಾಗಿದೆ ಈ ಸಮಾಜದಲ್ಲಿ. ಅಷ್ಟೇ ಯಾಕೆ, ಕಂಡು ಕಂಡ ಹುಡುಗಿಯನ್ನ ಬೈಕ್ ಮೇಲೆ ಕರೆದುಕೊಂಡು ಅವಳೊಂದಿಗೆ ಎಂಜಾಯ್ ಮಾಡಿ ಕೊನೆಗೆ ಅವಳು ಯಾರು ಅಂತ ಯಾರಾದ್ರೂ ಕೇಳಿದ್ರೆ ಅವಳು ನನ್ನ ತಂಗಿ ಸಮಾನತ ಸೆಂಟಿಮೆಂಟ್ ಡೈಲಾಗ್ ಹೊಡೆಯೋ ನಿನ್ನಂತ ಕಾಮುಕರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಯಾಕೆ, ಕೈಯಲ್ಲಿ ಕಾಸು ಮೈಯಲ್ಲಿ ಮಾಸು ಇಲ್ಲದೆ ಇದ್ರು ಹೋದ್ರು ಕೂಡ ಬೈಕ್ ತೆಗೆದುಕೊಂಡು ಕಾಲೇಜ್ ಮುಂದೆ ಹೋಗಿ ಕಾಲೇಜ್ ಹುಡುಗಿನ ಚೀಟಿಂಗ್ ಮಾಡಿ ಕೊನೆಗೆ ಗಾಡಿ ಪೆಟ್ರೋಲ್ಗೂ ಗತಿ ಇಲ್ಲದೆ ತಿರುಗೋ ನಿನ್ನಂತ ಹುಚ್ಚರ್ ಎಷ್ಟಿಲ್ಲ ಈ ಸಮಾಜದಲ್ಲಿ. ಮುಖದ ಮೇಲೆ ಮೀಸೆ ಚಿಗುರಿದಾಗ ಕಂಡ ಕಂಡ ಹುಡುಗಿಯರ ಜೊತೆಗೆ ಎಂಜಾಯ್ ಮಾಡಿ ಮದುವೆ ಆದ್ಮೇಲೆ ಮಾಡಿಕೊಂಡ ಹೆಂಡತಿಗೆ ಕೂಡ ಸುಖ ಕೊಡಕ್ಕಾಗದೆ ತನ್ನ ಫ್ರೆಂಡ್ಸ್ಗೆಲ್ಲ ಕಂಠ ಪೂರ್ತಿ ಕುಡಿಸಿ ತನ್ನ ಹೆಂಡತಿನ ಬಸರು ಮಾಡಲು ಹೇಳೋ ನಿನ್ನಂತ ಗಂಡಸರು ಶಂಡರ್ ಎಷ್ಟಿಲ್ವೋ.
ಈಗ ಆಗದಕ್ಕ ತರ ಪರಪುರುಷನ ನಿಮ್ಮ ಹೆಂಡತಿನ ಕಳಿಸ್ತೆ ಅಂತ ಹೇಳಿದೀಯಾ? ಏಯ್, ಪರಪುರುಷರ ಜೊತೆ ಕಳಸಕ್ಕೆ ನಾನು ಯಾರು ಅಂತ ತಿಳ್ಕೊಂಡಿಯಾ? ನವಖಂಡ ಭೂಮಂಡಲಾದಿ ಮಗುಟ ತಟಕಡಿದ ಮಣಿಕುರ ನಿರಂತರ ನಿಜಾತಿ ನಿಜಪಾತ ಬಂಕೀರ ಹುಂಡನೈ ಸಿಂಧೂರ ಚತುಸ್ಥೈ ಪರವೈಸಿತ ವಸುಂದರ ಭಾರದುರ್ವ ಹುಂಡನೈ ಪರರಾಜ ಮತ ಸಮರರ ಬೀಕ ಬರಲ ಸಮಗ್ರನುಂಡನೈ ಅಭಿಮಾನ ತನುಂಡನೈ ತೂರ್ಣ ರಿಕ್ಷರುಂಡನೈ పద్నాలుగు బోనోళ్ళ కపెట్టునట్టి వచ్చిన నన్ను కొడం ప్రజల ప్రచండ ప్రతాప విభాజిత నోర్గలో ఈ కండరాల చుట్టునట్టు చండతల పరాక్రమ ఉజ్వలమై అభిమాన వల్లభి బంధికృతమై నిష్కలకమై జగమున్న బేరిని కన్న సుక్షేత్ర రాక్షస వంశాల అతల వితల సుతల మహాతల రసతల భూతల వంత యశోకేతల మిగల వేసిన రావణ వంశ సంభూతనై రాజస రాక్షస గుణ సంగమ బల సింగమనై తంత్ర మంత్ర రణతంత్ర గుణతంత్ర మంత్రాంగ తంత్రాంగదిగ సమస్త శస్త్రాస్త్ర సాధకుడనై సురుచిర సహచర సమోక్త తరాతల మంత్ర శోధించి పాలించగల వీర సూర ಧೀರಾಗ್ರಸರನೇ. ನೀನು ಒಬ್ಬಳಲ್ಲ, ನಿನ್ನಂತ ಸಾವಿರ ಸಾವಿರ ಹುಡುಗರು ಬಂದರು ಅವರಿಗೆ ಮೈ ತುಂಬ ಸುಖ ಕೊಡುವಷ್ಟು ಗಂಡಸ್ತನ ಈ ಕೊಡಗೈತೆ. ನಿನ್ನನ್ನು ಹೆಚ್ಚು ಹೊತ್ತು ಇಲ್ಲಿ ಬಿಟ್ಟಷ್ಟು ಮಿತಿ ಮೀರಿದ ಹೊತ್ತು ನಿನ್ನ ಸೊಕ್ಕ ಬಾರಲೆ ನನ್ನ ಚೆಂಗರ ಮೇಲೆ.
ಶಬಾಷ್ ಕನ್ವರ್ಲಾಲ್, ಶಬಾಷ್, ಮೆಚ್ಚಿದೆ ನಿನ್ನ ಶೂರತನಕ್ಕೆ. ಎಲೇ ಬಂಡ ಬಡ್ಡಿಯ ಮಗನೇ, ಒಂದು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗೋದಿಲ್ಲ ನಿನಗೆ? ಕೈ ಬಿಡುವ ಹೆಣ್ಣನ್ನು.
ನನ್ನ ಪ್ರೇಮಾವೇಶದಲ್ಲಿ ಅಡ್ಡಾಯಿಸಿ ಬರೋ ಷಂಡ. Oh brother from another mother, not shame brother. ಈ figure my darling, you not under coming. The figure taking go to bedroom night to morning तक फाइटिंग फाइटिंग. तू बाद में आ जाओ बेटा, अभी तो थोड़ा काम है. ನನ್ನ ವಿಷಯದಲ್ಲಿ ಅಡ್ಡಾಯಿಸಿ ಬರೋ ಷಂಡ ನೀನಾವನು.
ಏ ಅಕ್ಕರೆಯಂತೆ ಎತ್ತಿ ಆಡಿಸುವ ಅಣ್ಣ ಅಕ್ಕಂದಿರಿಗೆ ತಮ್ಮನ ತರಹ, ಅಣ್ಣ ಎಂದು ಕರೆಯುವ ತಂಗಿರಿಗೆ ಅಣ್ಣನ ತರಹ, ಕರುನಾಡಿನ ಜನತೆಗೆ ಕಂದಮ್ಮನ ತರ, ನಿನ್ನಂತ ಷಂಡರಿಗೆ ಮೆಂಡನ ತರ.
ಆಯ್, ನೀನು ಮಿಂಡನ ತರ ಆದ್ರೆ ನಾನು ಯಾರು ಗೊತ್ತಾ? ಸಿಡಿಲ ಪರದ ಸಿಡಿಲ ಸುಂಟರ ಗಾಳಿಯಲ್ಲಿ ಸ್ವರ್ಣ ಮಂಡಲದ ಸಿಂಹಲೋಕದ ಸ್ವರ್ಣಗಿರಿಯ ಸ್ವರ್ಣ ಪಟ್ಟದ ಸರ್ವ ಸಾಮ್ರಾಜ್ಯವನ್ನು ಸೆದೆ ಬಡಿದು ಸೊಟ್ಟು ಹೊಡೆದು ನಿಂತ ಸರ್ವಮಾಮ ಸಾಮ್ರಾಟ ಚಕ್ರವರ್ತಿಯಾಗಿ ಇಂಥ ಸುರಲೋಕದ ಬಂಡ ರಂಡೆಯರ ಸುಖವನ್ನುಂಡ ಎಂಟದ ಆದಿನಂಟ ಬಂಟನೇ ಬಿಡು. ಈಗ ಟೈಮ್ ಬಾಳಾಗೈತಿ, ಹೊಕ್ಕಿನಿ, ಆಮ್ಯಾಗ ನೋಡ್ತೀನಿ. ಆದ್ರ ಹೋಗುವಾಗ ಒಂದೇ ಒಂದ್ ಮಾತು ಹೇಳ್ತೀನಿ ಬಸ್ಸು, ಕೇವಲ ಐದ್ ನಿಮಿಷದ ಸುಖಕ್ಕೋಸ್ಕರ ಹುಡುಗಿಯರಿಂದ ಬೆನ್ನತ್ತೆ ಮೈ ತುಂಬ ಸಾಲ ಮಾಡ್ಕೊಂಡು ಸಾವಿನ ಜೊತೆ ಸುಡುಗಾಡ ಸೇರ್ಬೇಡ. ಅದನ್ನ ಬಿಟ್ಟು ಸಾಧನೆ ಹಿಂದೆ ಬೆನ್ನತ್ತು, ಸಾಧನೆ ಜೊತೆ ಸರಸ ಮಾಡು, ಸಾಧನೆ ಜೊತೆ ಸೆಕ್ಸ್ ಮಾಡಿ ಹಣ ಗಳಿಸು. ಅವರ ಸಾಯವರೆಗೂ ಜೀವನ ಪೂರ್ತಿ ಸುಖದ ಸುಪ್ಪತ್ತಿಗೆ ಸಂಪತ್ತಿನ ಸಾಮ್ರಾಜ್ಯ ಸಾಮ್ರಾಟನಾಗಿ ಬರ್ತೀಯ. ಆಮ್ಯಾಗ ಇಂಥ ಸಾವಿರ ಹುಡುಗಿಯರು ಸಾಲು ಸಾಲಾಗಿ ನಿನ್ನ ಮಾಚಕ ಬಂದ ಶರಗಾಶಿ ಬೀಳ್ತಾರಲೇ. ಹೆಣ್ಣು ಬಾಳೆಹಣ್ಣಿದ್ದಂಗೆ ಹಣ್ಣು ತಿನ್ಮಾಕೆ ಅದ್ರ ಸಿಪ್ಪೆನ ಸೇರಿಸ್ಬೇಕ. ನೀನು ಯಾವತ್ತಿದ್ರು ನನ್ನ ಫ್ಲೇವರ್ ಕಡೆ ಚಿನ್ನ ಬರ್ತೀನಿ.
ನೋಡಿ, ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಬರದೇ ಹೋಗಿದ್ರಿ.
ಸಾಕು ಮಾಡಿ ನಿಮ್ಮ ಮಾಮೂಲಿ ಸಿನಿಮಾ ಡೈಲಾಗ್. ಇಂಥ ಕೆಟ್ಟ ಜಾಗಕ್ಕೆಲ್ಲ ಯಾಕೆ ಬರಬೇಕಾಗಿತ್ತು? ಇಂಥ ಕಾಮಕರು ಇಲ್ಲೆಲ್ಲ ಹೊಡೆದಾಡ್ತಿರೋದು ನಿಮಗೆ ಗೊತ್ತಿಲ್ಲವೇ?
ನೋಡಿ, ಸರಿಯಾದ ಸಮಯಕ್ಕೆ ಬಂದು ಈ ನನ್ನ ತನುವನ್ನು ಕಾಪಾಡಿದ್ದಕ್ಕೆ ನಿಮಗೆ ಹೇಗೆ ಋಣಿ ಆಗ್ಬೇಕೆಂಬುದೇ ನನಗೆ ತಿಳಿತಾ ಇಲ್ಲ.
ನಾ ನಾನು ನಿನಗೆ ಋಣಿಯಾಗುವಷ್ಟು ನಾನೇನು ಘನ ಕಾರ್ಯ ಮಾಡಿಲ್ಲ. ಶೀಲವತಿಯರ ಶೀಲ ಕಾಪಾಡೋದು ನಮ್ಮಂಥವರ ಧರ್ಮ, ಕರ್ತವ್ಯ.
ನೋಡಿ, ಆ ಕರ್ತವ್ಯದ ಹಿಂದೆ ಎಷ್ಟೋ ಜನರ ಸ್ವಾರ್ಥ ಇರುತ್ತೆ. ಆದ್ರೆ ನಿಮ್ಮ ಮನೋಭಾವ ನೋಡ್ತಾ ಇದ್ರೆ ನನಗಂತೂ ತುಂಬಾನೇ ಹೆಮ್ಮೆ ಆಗ್ತಾ ಇದೆ.
ನೀವಾದರೂ ನನ್ನ ಹೃದಯದ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡ್ರಲ್ಲ, ಅಷ್ಟೇ ಸಾಕು. ಹಾ, ನಡೀರಿ, ನಿಮ್ಮನ್ನ ನಿಮ್ಮ ಮನೆ ಹತ್ತಿರ ಬಿಟ್ಟು ಹೋಗುತ್ತೇನೆ.
ಆಯ್ತು, ನಡೆಯಿರಿ ಹೋಗೋಣ.